ಜಾತಿಗಳ ಸಮೀಕ್ಷೆ.
ಈ ಜಾತಿ ಸಮೀಕ್ಷೆನ ಕಾಂತರಾಜು ವರದಿ ಬಹಳ ನೀಟಾಗಿ ಮಾಡಿದ್ರು. ಅದನ್ನು ಒಪ್ಕೊಳ್ಳೋ ಧೈರ್ಯ ಇಲ್ಲದೆ ಇರೋ ಷಂಡ ಹೇಡಿ ಯಾರು ಈ ಸಿದ್ದರಾಮಯ್ಯ. ಈಗ ತಗೊಂಡೋಗಿ ಇನ್ನೇನೋ ಮಾಡ್ತೀನಿ, ಯಾಕೆ ಒಪ್ಕೊಳ್ಳಿಲ್ಲ? ಕಾಂತರಾಜು ವರದಿನ ಹತ್ತು ವರ್ಷ ಯಾಕೆ ತಲೆದಸಿಗೆ ಹಾಕೊಂಡು ಮಲಗಿದೆ? ನಿಮ್ಗೆ ಏನಾದ್ರು ಹಿಂದುಳಿದ ವರ್ಗದವ್ರ ಬಗ್ಗೆ ಅಷ್ಟೇ ತೋರಿಸುತ್ತೆ. ಹಿಂದುಳಿದ ವರ್ಗಗಳ ಬಗ್ಗೆ ಅಥವಾ ಯಾವುದೇ ಸಣ್ಣ ಪುಟ್ಟ ಜಾತಿಗಳ ಭವಿಷ್ಯದ ಬಗ್ಗೆ ನಿನಗೆ ಕಾಳಜಿ ಇಲ್ಲ. It's evident. Ten years, ten long years ತಲೆದಸಿಲ್ ಹಾಕೊಂಡು ಮಡಗಿದೆಲ್ಲಪ್ಪ ಇದನ್ನ ಕಾಂತರಾಜು ವರದಿನ. ಈಗ ಅದೇನೋ ಹೊಸದಾಗಿದೆ, ಏನೋ ಮಾಡ್ತಾ ಇದೀನಿ ನಾನು.
ಇವತ್ತು ಕೇಂದ್ರ ಸರ್ಕಾರನು ಕೂಡ ಜಾತಿ ಗಣತಿಗೆ ಮುಂದಾಗೈತೆ ಅಂತ ಸಂದರ್ಭದಲ್ಲಿ ಇದು ಅವಶ್ಯಕತೆ ಇತ್ತ ರಾಜ್ಯದಲ್ಲಿ?
ಅಲ್ಲ ರೀ, ಆ ಆ ಅಲ್ಲ, ಅವರು ಹೈಕಮಾಂಡ್ ಒಪ್ಕೊಂಬಂದವ್ರಲ್ಲ ಮಾಡ್ತೀನಿ ಅಂತ. ಆಮೇಲೆ ನೋಡ್ರಿ, ಇದು ಬರೀ ಬೂಟಾಟ್ಕಿರಿ ಸಿದ್ದರಾಮಯ್ಯ. ನಾನೀಗ ನಾಲ್ಕೈದು ದಿವಸದಲ್ಲಿ ಇವರು ಚಾಮರಾಜನಗರದಲ್ಲಿ ಉಪ್ಪಾರರ ಸಮಾವೇಶಕ್ಕೆ, ಪಾಪ ಉಪ್ಪಾರನು ಕೂಡ ರೀ, ಆ ಮೋಳೆಗಳವೆ ಚಾಮರಾಜ ರೀ, ಇನ್ನು ಮನೆಗಳಿಲ್ಲ ರೀ ಅವ್ರಿಗೆ. ಅಲ್ಲಿ ಭಾಷಣ ಮಾಡ್ತಾನೆ ಸಿದ್ದರಾಮಯ್ಯ, ಏನ್ರೇ ನಿಮ್ಗೆ ಮೆಡಿಕಲ್ ಕಾಲೇಜ್ ಬೇಕಾ? ಕುರುಬ್ರೆ ಕೇಳಿ ಕೇಳಿ ಸಾಕಾಗೋದ್ರು ಮೆಡಿಕಲ್ ಕಾಲೇಜ್ ಕೊಡ್ನಿಲ್ಲ ಇವನು. ಅಲ್ಲಿ ಹೋಗಿ ಉಪ್ಪಾರರು ಕೇಳ್ತೀವಿ, ಮೆಡಿಕಲ್ ಕಾಲೇಜ್ ಬೇಕಾ, ಇಂಜಿನಿಯರಿಂಗ್ ಕಾಲೇಜ್ ಬೇಕಾ? ಇಂಥ ಬೂಟಾಟ್ಕೆ ನಾಯಕ ನೀನು, ಬೂಟಾಟ್ಕೆ.
ಸರ್, ಈಗ ಹೊಸ ಜಾತಿಗಳ ಸೃಷ್ಟಿಯಾಗಿರೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅಂದ್ರೆ ಕ್ರಿಶ್ಚಿಯನ್ ನಲ್ಲೇನೆ ಉಪ ಉಪಜಾತಿಗಳನ್ನ ಸೃಷ್ಟಿಸಿದ್ದಾರೆ, ಒಕ್ಕಲಿಗ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್
ಕ್ರಿಶ್ಚಿಯನ್ ಕುರುಬ,
ಏ
ಅಂತೇಳಿ.
ಲಿಂಗಾಯತ ಕ್ರಿಶ್ಚಿಯನ್.
ರೇ, ಹಂಗಾಗಲ್ಲ ರೀ.
ಅಲ್ಲ, ಮಾಡಿದ್ದಾರೆ ಅಂತ ಹೇಳಿ ಈಗ ಅದನ್ನ
ರೇ, ಕುರುಬ್ರು ಅವನು ಕ್ರಿಶ್ಚಿಯನ್ ಆದ್ರೆ ಅವ್ನು ಕ್ರಿಶ್ಚಿಯನ್ ತಿರುಗಿ ಯಾಕೆ ಬರ್ತಾನೆ ಕುರುಬ್ರು? ನೋ, ನಾವು ಮತಾಂತರ ಆಗಲಿಕ್ಕೆ ಕಾನ್ಸ್ಟಿಟ್ಯೂಷನ್ ಅವಕಾಶ ಇದೆ, ಪ್ರಜಾಪ್ರಭುತ್ವ. ನೀನು ಒಂದ್ಸರಿ ಆದ್ಮೇಲೆ ತಿರುಗಿ ಕುರುಬ ಎಂತದಕ್ಕೆ ನೋ, ಅವ್ನು ಕ್ರಿಶ್ಚಿಯನ್ ಅವನು.
ಎಷ್ಟ್ ಜನ ಕನ್ವರ್ಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ ಎಷ್ಟ್ ಜನ ಕನ್ವರ್ಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ಬೇಕಲ್ಲ, ಅದಕ್ಕೆ ಹಂಗ್ ಸೇರ್ಸಿದೀವಿ ಅಂತ.
ಆ ಅದು ಅದು ಹಂಗಲ್ಲಿ ಅದ್ಯಾಕೆ ಸೇರಿಸ್ಬೇಕ್ರಿ? ಅವ್ನು ಕ್ರಿಶ್ಚಿಯನ್ ಕಣೋ, ಎಸ್ ಕ್ರಿಶ್ಚಿಯನ್ ಅಷ್ಟೇ. ತಿರುಗಿ ಕುರುಬ ಕ್ರಿಶ್ಚಿಯನು, ಒಕ್ಕಲಿಗ ಕ್ರಿಶ್ಚಿಯನು, ಲಿಂಗಾಯತ್ ಕ್ರಿ ಯಾವನ್ರಿ ಹೇಳ್ಕೊಟ್ಟವನು?
ಅಲ್ಲೋಗಿ ಶಿಲ್ಪೆ ಹಾಕೊಂಡು ಮುಗೀತು.
ಅರೆ ಅರೆ ಈ ಜನ ಏನ್ ದಡ್ರು ಅನ್ಕೊಂಬಿಟ್ಟಿದ್ರಿ ಸರ್ಕಾರ. ನೀವು ದಡ್ರಿ, ಸರ್ಕಾರ ನಡೆಸೋರು ನೀವು ಮಂಗ್ರು, ಜನ ಬುದ್ಧಿವಂತರಿದ್ದಾರೆ.
ಅಧಿಕೃತ ದಾಖಲೆಗಳಲ್ಲಿ ಅದನ್ನ ನಮೂದಿಸಿದ್ದಾರೆ ಸರ್.
ಇಲ್ಲ, ತೆಗೆದಾಕ್ಬೇಕು.
ಜಾತಿ ಸಮೀಕ್ಷೆ.
ಸಿಎಂ ಅವರು ಇರೋ ಮಾರ್ರೆ ಹೇಳಿ ಏನು ಅಂತ ಅವರು ಅಧಿಕೃತ ದಾಖಲೆಗಳಲ್ಲಿ ಅದನ್ನ ನಮೂದಿಸಿದ್ದಾರೆ ಸರ್ ಅವರು.
ಆ ನಮೂದಿಸಿದ್ರು ಕೂಡ ಅದಕ್ಕೆ ಬೆಲೆ ಇರಬಾರ್ದು. ಅವನೇದ್ರು ಕ್ರಿಶ್ಚಿಯನ್ನೇ, ಕ್ರಿಶ್ಚಿಯನ್ನೇ ಅವನು. ಬೇರೆ ವಾಪಸ್ ನೋ.
ದಸರಾ.
ಈ ಸುಮ್ ಸುಮ್ಮನೆ ವಾಪಸ್ ಕರ್ಕೊಂಬಂದು ಕೆಲವ್ರು ಕರ್ಕೊಂಬರ್ತೇವೆ, ಬಟ್ ಡಾಕ್ಟರ್ಲಿ ಕ್ರಿಶ್ಚಿಯನ್ ಅಂತ ಇರ್ತದೆ. ಯಾರು?
ಇದು wrightnews.